ಈ ನಮ್ಮ ದೂದ್ಗಂಗಾ ನದಿಗೆ ಮಲಿಕ್ವಾಡದಿಂದ ದತ್ವಾಡವರೆಗೆ ಸೇತುವೆಯನ್ನು ನಿರ್ಮಾಣ ಮಾಡಿ ಅದನ್ನು ಉದ್ಘಾಟನೆಯನ್ನು ಕೂಡ ನಾವು ಮಾಡಿದ್ದೇವೆ. ಅದರ ಪ್ರಕಾರ ನಮ್ಮ ಮಾಪುರದಲ್ಲಿ ಜನರಿಗೆ ಹೋಗಲಿಕ್ಕೆ ಅನುಕೂಲ ಆಗಲಿ ಅಂತೇಳಿ ಚಂದೂರದಿಂದ ಸೈನಿಕ ಟಾಕಡಿ ಅದು ಕೂಡ ದೂದ್ಗಂಗಾ ನದಿ ಮೇಲೆ ನಾವು ಬ್ರಿಡ್ಜನ್ನು ಪೂರ್ತಿ ಮಾಡಿ ಅದಕ್ಕೆ ಜನರಿಗೆ ಹೋಗಿ ಬರಲಿಕ್ಕೆ ಅನುಕೂಲ ಮಾಡಿಕೊಡಕ್ಕೆ ಕೊಟ್ಟಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕಲ್ಲೋಳ ಯಡೂರು ಬ್ರಿಡ್ಜ ಕಾಮಗಾರಿ ನಡೀತಾ ಇದೆ. ಅದನ್ನು ಕೂಡ ಮಾರ್ಚ್ ತಿಂಗಳಲ್ಲಿ ಅಥವಾ ಏಪ್ರಿಲ್ ತಿಂಗಳಲ್ಲಿ ಆ ಕಾಮಗಾರಿಯನ್ನು ಪೂರ್ತಿ ಮಾಡಿ ಜನರಿಗೆ ಮಾಪೂರ್ ಬಂದ ಮೇಲೆ ಬಂದಾಗ ಅವರಿಗೆ ರಕ್ಷಣೆ ಒದಗಿಸಲಿಕ್ಕೆ ಆ ಬ್ರಿಡ್ಜನ್ನು ಕೂಡ ನಾವು ಇವತ್ತು ಪೂರ್ತಿ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಎಲ್ಲ ಮುಖ್ಯೋಪಾಧ್ಯಾಯರನ್ನ, ಶಿಕ್ಷಕ ವೃಂದದವರನ್ನು ಕೂಡ ಮತ್ತು ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ಕೂಡ ತಾಲೂಕಾಡ ಪರವಾಗಿ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತ ಕೋರುತ್ತೇನೆ. ಅದೇ ರೀತಿ ಇವತ್ತಿನ ಕಾರ್ಯಕ್ರಮ ಆಗಮಿಸಿರ್ತಕ್ಕಂಥ ಧ್ವನಿ ಮತ್ತು ಮುದ್ರಣ ಮಾಧ್ಯಮದ ಎಲ್ಲ ನನ್ನ ವೇದಿಕೆ ಮೇಲೆ ಆಗಿರ್ಬೋದು, ಹೊರಗೆ ಮುಂದುಗಡೆ ಇರ್ಬೋದು, ಅವರನ್ನು ಎಲ್ಲರೂ ಆಗಮಿಸಿದ್ದಾರೆ. ಅವರನ್ನೆಲ್ಲರನ್ನೂ ಕೂಡ ತಾಲೂಕಾಡದ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತಾ ನನ್ನ
ಉದ್ದೇಶದಿಂದ ಇದನ್ನು ನಾವು ಕಾರ್ಯಕ್ರಮಗಳನ್ನ ತೆಗೆದುಕೊಂಡಿದ್ದೀವಿ. ನಾನು ಈ ವೇದಿಕೆ ಮೂಲಕ ಈ ಅಂಕಲಿಕೂಡದಿಂದ ಅತ್ಯಂತ ನನಗೆ ವಿಜಯ ಕರ್ನಾಟಕ ದಿನಪತ್ರಿಕೆಯ ವಿನಾ ದಿನ ಇದೇ ವಿರೂಪಾಕ್ಷ ಕವಡ್ಗೆ ಅವರು ಮುಧೋಳ ಚಿಕ್ಕೋಡಿ ರಸ್ತೆಯಲ್ಲಿ ಅಪಘಾತದಿಂದ ಇವತ್ತು ನಮ್ಮನ್ನು ಬಿಟ್ಟು ಅಗಲಿ ಹೋಗಿದ್ದಾರೆ. ಅಂತಂದ್ರೆ ಮಕ್ಕಳಿಗೆ
ಸನ್ಮಾನ್ಯ ಶಾಸಕರು ಮತ್ತು ತಾವುಗಳು ಈ ಜನೋಪಯೋಗಿ ಕಾಮಗಾರಿಗಳನ್ನು ಹಮ್ಮಿಕೊಂಡಿರುವ ಕುರಿತು ಬಹಳ ಪರವಾಗಿ ಮತ್ತು ತಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಧನ್ಯವಾದಗಳು. ಇನ್ನು ಮುಂದೆ ಈ ಒಂದು ವೇದಿಕೆಯ ಕಾರ್ಯಕ್ರಮದ ಕೊನೆಯ
ಎಲ್ಲರಿಗೂ ನಮಸ್ಕಾರಗಳು. 70ನೆಯ ಕರ್ನಾಟಕ ರಾಜ್ಯೋತ್ಸವ ದಿನಾಚರಣೆಯ ಶುಭಾಶಯಗಳನ್ನ ಮೊಟ್ಟ ಮೊದಲು ಎಲ್ರಿಗೂ ಕೂಡ ಹೇಳ್ತಾ ಬೇಕಾಗಿತ್ತು. ಬಟ್ ಅವರ ಅನುಪಸ್ಥಿತಿಯಲ್ಲಿ ಅವರು ಎಲ್ರಿಗೂ ಕೂಡ ರಾಜ್ಯೋತ್ಸವದ ಶುಭಾಶಯಗಳನ್ನ ತಿಳಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಗಣೇಶನ ಪ್ರಕಾಶ್ ಹುಕ್ಕೇರಿ ಆಡಳಿತದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಹಾಗೇನೆ.